So that's what is important. And ಹೊಸೊಬ್ಬರು ಅಂತ ನನಗೆ ಅವ್ರ ಕತೆ ಹೇಳೋ ಶೈಲಿಯಲ್ಲಿ ಅನ್ನಿಸ್ಲಿಲ್ಲ. ಹೊಸೊಬ್ಬರು ಅನ್ಸೋದು ಯಾವಾಗ ಅಂದರೂ ಏನೋ ಒಂಥರ ಈಗ ಯಾರಾದರೂ ಮಾತಾಡ್ಬೇಕಾದ್ರೆ ನಾವು ಕೆಲವು ಟೈಮ್ ಹೇಳ್ತೀವಿ, ನಿನಗಿನ್ನೂ ಆ ತಿಳುವಳಿಕೆ ಇಲ್ಲ, ಅದಾದಮೇಲೆ ನೋಡೋಣ ಇರೋ, ನಿನಗೆ ಅನುಭವ ಇಲ್ಲ ಅಂತ ಹೇಳ್ತೀವಿ. ಕರೆಕ್ಟ್. ಅದು ಬರ್ಬೇಕಾದ್ರೆ ಆ ಥರ ಮಾತುಗಳು ಬಂದಿರಬೇಕಾಗ್ತದೆ. Some immature talks maybe. I am talking about in general in life. ಎದುರುಗಡೆ ಮಾತಾಡೋ ವ್ಯಕ್ತಿ ಮಗು ಕೂಡ ಸಮ್ಟೈಮ್ಸ್ when ತುಂಬ ತಿಳುವಳಿಕೆಯಲ್ಲಿ ಮಾತಾಡೋದಾಗ ಹೇಳ್ತೀವಿ, ಒಂದೇ ತಂದೆ ತಾಯಿ ಕ್ರೆಡಿಟ್ ಕೊಡ್ತೀವಿ, ಯಾರಿಗೋ ಕೊಡ್ತೀವಿ, but we say how matured, ಈ ವಯಸ್ಸಲ್ಲಿ ಎಷ್ಟು ಥಿಂಕಿಂಗ್ ಇದೆ ನೋಡಿ ಅಂತ. ಹೊಸೊಬ್ಬರು ಹಾಗೆ ಇರ್ತಾರೆ. If somebody can put sense into what they are speaking and can definitely be impressive, why not? ನಾವು ಪ್ರತಿ ಸತಿ ಹೇಳ್ತಾ ಇರೋದು ಹಳಬ್ರೊಟ್ಟಿಗೂ ಚಾನ್ಸೇ ತೊಗೊತಾ ಇರೋದು, ಸೀನಿಯರ್ಸ್ ಒಟ್ಟಿಗೂ ಚಾನ್ಸೇ ತೊಗೊತಾ ಇರೋದು ನಾವು. There's nothing wrong in that. And ಹೊಸೊಬ್ರು ಕತೆ ಹೇಳ್ತಾ ಇದ್ದಾರೆ ಅಂದ ತಕ್ಷಣ ಬೇರೆ ಮೈಂಡ್ಸೆಟ್ಟಲ್ಲಿ ಕೂರೋಕ್ಕಾಗಲ್ವಲ್ಲ ನಾವು. I sit to the same mindset, and if they are impressive, they are impressive. That's about it.
Thank you.
Start ಆಗಿ ಇನ್ನೂ 5 ನಿಮಿಷ ಅಲ್ಲ, ಯಾರು ಯಾರು ಅಂತ ಇಷ್ಟು ಕ್ವಶನ್ಸೇ ಇಲ್ವಾ? ಹಾಂ, ಇಲ್ಲಿ ಫಿನಿಶ್ ಮಾಡಿ ಈ ಕಡೆ ಬರೀ ಅಷ್ಟೇ. So yeah, yes sir.
Hi sir.
Hi sir.
Yashwant ಅಂತ ಫಿಲ್ಮ್ ಬೀಟಿಂದ. ಸರ್, ಈಗ ನಟ ಆಗ್ಲಿ, Thank you sir.
I seen you.
Sir, ಒಬ್ಬ ನಟ ಆಗಲಿ, ಡೈರೆಕ್ಟರ್ ಆಗಲಿ, ಆ ಟೆಕ್ನಿಷಿಯನ್ಸ್, ಸೊ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮಾಡಿದ್ಮೇಲೆ ನೆಕ್ಸ್ಟ್ ಮಾಡುವಂಥ ಸಿನಿಮಾ ಪ್ಯಾನ್ ಇಂಡಿಯಾನೇ ಆಗಿರ್ಬೇಕು ಅನ್ನೋ ಒಂದು ಪ್ರೆಷರ್ ಏನಾದರೂ ಅವ್ರ ಮೇಲೆ ಬರುತ್ತಾ ಇಲ್ಲ ಹೆಂಗೆ ಅಂತ? ಈಗ ನಿಮ್ಗೆ ವಿಕ್ರಾಂತ್ ರೋಣ ಅಂತ ಆದ್ಮೇಲೆ so next pan India cinema ಮಾಡಬೇಕು ಅನ್ನೋ ಒಂದು ಪ್ರೆಷರ್ ಇರುತ್ತಾ?
ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು ನೀವು? No, I am not being sarcastic.
Yes sir, ನಾನು ಮೀಡಿಯಾ ಫೀಲ್ಡಿಗೆ ಒಂದು 7 ಇಯರ್ ಆಯ್ತು.
No, sir, you have a channel or something, right?
Yes.
Correct. ಎಷ್ಟು ಟೈಮ್ ಆಗಿರ್ಬೋದು?
4 years.
4 years. So in the ಬಿಗಿನಿಂಗಲ್ಲಿ ನೀವು you would have been saying, no, that if you like it, subscribe, if you like it, subscribe, which probably ಇವತ್ತಿಗೂ ಹೇಳ್ತಾ ಇರ್ತೀರಿ. ಬಿಗಿನಿಂಗಲ್ಲಿ ಒಂದು ಸಬ್ಸ್ಕ್ರಿಪ್ಷನ್ ಸ್ಟಾರ್ಟ್ ಆಗುತ್ತೆ ಗೊತ್ತಾ ನಿಮಗೆ? ಅದಾದಮೇಲೆ whether you like it or not, those many people will see your video. Pan Indian film is like that. First ಮಾಡ್ಬೇಕಾದ್ರೆ ಮಾತ್ರ ಪ್ಯಾನ್ ಇಂಡಿಯನ್ ಸರ್, ಆಮೇಲೆ ಬೇಕೋ ಬೇಡ ಹೋಗ್ತಾ ಇರುತ್ತೆ ಅದು. ಪ್ಯಾನ್ ಇಂಡಿಯನ್ ಅನ್ನೋದು ಹೋಗ್ಬಿಡುತ್ತೆ ನಮ್ಮ ಲೈಫಿಂದ. ಈಗ ಕೆಲವು ಸಿನಿಮಾಗಳು ಅಪ್ಪಟ ಇಲ್ಲಿಗೆ ಅಂತಲೇ ಮಾಡಿರ್ತೀವಿ, whether you like it or ಈಗ pan Indian film like ಒಂದು ವಿಕ್ರಾಂತ್ ರೋಣ ಅನ್ಕೊಳ್ಳೋಣ, ಹಾಗೆ ಮಾಡಿದಾಗ so average I'm giving you average ಒಂದು ಏರಿಯಾ ರೇಟ್ 100 ರುಪೀಸ್ ಅನ್ಕೊಳ್ಳೋಣ, ಅದು 100ನ ಮೇಲೆ ಮಾತಾಡೋಕೆ ಹೋಗ್ತೀವಿ ನಾವು, because of the budgets, because of all the probable approaches. ಕೆಲವು ಸಿನಿಮಾ ಏನಾಗುತ್ತೆ, ನಾವು ಪ್ಯಾನ್ ಇಂಡಿಯಾ ಅಂದ್ಕೊಂಡು ಮಾಡಿರಲ್ಲ, ಒಂದು ಸಿನಿಮಾ ಚೆನ್ನಾಗಿದೆ ಅಂದ್ಕೊಂಡು ಮಾಡಿದಾಗ 100 ರೂಪಾಯಿ ಜಾಗದಲ್ಲಿ ಅದು 50 ರೂಪಾಯಿಗಾನ ಹೋಗೇ ಹೋಗುತ್ತೆ ಅದು, because there is already a market, there is already a distributor. So ಇಲ್ಲೇನಂದರೆ PAN Indian efforts ಅಂತ ಕಮ್ಮಿ ಇರುತ್ತೆ ನಮಗೆ. ಲೈಕ್ ಫಾರ್ ಎಕ್ಸಾಂಪಲ್, ಈಗ ಬೇರೆ ಕಡೆ ಎಲ್ಲ ರಿಲೀಸ್ ಮಾಡಬೇಕಂದ್ರೆ ಅದಕ್ಕೆ ಒಂದು ಹ್ಯೂಮಂಗಸ್ ಬಡ್ಜೆಟ್ಸ್ ಇಟ್ಕೊಂಡಿರ್ತೀವಿ ನಾವು, so many crores for all over ಅಂತ. ಇದರಲ್ಲಿ ಕಮ್ಮಿ ಇರ್ಬೋದು.
Right, so it is like that is we are nothing but subscription ಥರನೇ ಸರ್. ನಾವು ಒಂದ್ಸತಿ ಒಂದು ಪ್ಯಾನ್ ಇಂಡಿಯನ್ ಲೆವೆಲ್ ಅಂತ ಹೋದ್ಮೇಲೆ, ಲೈಕ್ ಫಾರ್ ಎಕ್ಸಾಂಪಲ್ ರಿವರ್ಸ್ ಆರ್ಡ್ರಲ್ಲಿ ಹೋಗೋದು ಹೇಗೆ ಹೇಳ್ತೀನಿ ನೋಡಿ. ಈಗ ನಾನು ಒಂದು ಸಿನಿಮಾ ಮಾಡ್ತೀನಿ. ನಾನು ಈಗ ಸಿನಿಮಾ ಆಗ್ತಿದ್ದಂಗೆ ನಂದು ಎಲ್ಲ ಹಳೆ ಸಿನಿಮಾಗಳು ಹೋಗಿತ್ತು. ಅವತ್ತಿಗೆ 100 ರೂಪಾಯಿ ಕೊಟ್ಟರಲ್ಲ, 10 ರೂಪಾಯಿ, 5 ರೂಪಾಯಿ, 25 ರೂಪಾಯಿ ಆ ಥರ ಕೊಟ್ಟು ತೊಗೊಂಡೋಗಿದ್ದಾರೆ ಅನ್ಕೊಳ್ಳೋಣ. But everything releases because you already have set of audience there for you. It can be handful or it can be one ocean, but you will have your audiences. And as long as ನಿಮಗೊಂದು ಆಡಿಯನ್ಸ್ ಇದ್ದಾರೆ ಅನ್ನೋ ತನಕ ಒಂದು ಸೆಟ್ ಆಫ್ ಮಾರ್ಕೆಟ್ ಇರುತ್ತೆ. ಹಾಗೆ it will keep going, sir. Only one film you need to really push ಒಂದು ಪ್ಯಾನ್ ಇಂಡಿಯನ್ ಲೆವೆಲಿಗೆ ಹೋಗೋ ತನಕ. But once you set a market, we are no different than you.
Sir, ಈಗ
ಕೂತ್ಕೊಂಡಾಗ ಏನಾಗುತ್ತೆ, sometimes you are just open minded. So for an actor also I feel, sir, it's very important that ನೀವು ಬೆಳಗ್ಗೆ ಹೆಂಗೆ ಎದ್ದಿದ್ದೀರಿ, ಯಾರ ಹತ್ರ ಮಾತಾಡಿದ್ದೀರಿ, ಹಿಂದಿನ ರಾತ್ರಿ ಯಾವ ಸಿನಿಮಾ ನೋಡಿ ಮಲಗಿದ್ದೀರಿ, ಹಿಂದಿನ ರಾತ್ರಿ ಯಾರಾದರೂ ಒಂದು ದೊಡ್ಡ ಸಿನಿಮಾ ನೋಡಿದ್ರೆ ಅನ್ಕೊಳ್ಳಿ, ಎಲ್ಲರೂ ಬಂದು ಹೇಳ್ತಾ ಇರ್ತಾರೆ ಅಷ್ಟು ಕೋಟಿ ಆಯಿತು, ಇಷ್ಟು ಕೋಟಿ ಆಯಿತು, ಹಾಗೆ ಹೀಗೆ ಅಂತ. ಅದನ್ನ ಇಟ್ಕೊಂಡು ಮಲಗಿರ್ತೀವಿ ಬೆಳಿಗ್ಗೆ ರಾತ್ರಿ. ಬೆಳಿಗ್ಗೆ ಎದ್ದು ಅದೇ ರೂಮಲ್ಲಿ ಇರ್ತೀವಿ. ಯಾರೋ ಅಕಸ್ಮಾತ್ ಬತ್ತಲ್ಲಿ ಅನ್ಕೊಂಡು ಖಂಡಿತ ಇಲ್ಲ, ಏ ಇಲ್ಲ ಇಲ್ಲ ಅದು ಮಾಡಬೇಕು ಅಂತ. ಫಾರ್ ಎಕ್ಸಾಂಪಲ್ ಜಸ್ಟ್ ಮಾತ್ ಮತ್ತೆಲ್ಲಿ ಅಂತ ಸಿನಿಮಾ ನೋಡಿ ಮಲ್ಕೊಂಡಿದ್ದೀನಿ ಅನ್ಕೊಳ್ಳೋಣ. I'm just taking my own film examples. ತುಂಬ ಖುಷಿ ಆಗ್ಬಿಡುತ್ತೆ OTTಯಲ್ಲಿ ನೋಡಿ, ಆಹಾ ಏನು ಸೆನ್ಸಿಬಲ್ ಫಿಲ್ಮು. ಈಗ ನಮ್ಮ ಚಕ್ರವರ್ತಿ ಅಂತ ಕೂತಾರೋಣ ಅನ್ಕೊಳ್ಳೋಣ, ಡ್ರಿಂಕ್ ಇಟ್ಕೊಂಡು ಕೂತಿರ್ತೀವಿ ಅನ್ಕೊಳ್ಳೋಣ. ಇಬ್ಬರು ಅವ್ರವ್ರ ಲವ್ ಸ್ಟೋರಿ, ನಾವು ನಮ್ಮ ಸ್ಟೋರಿ ಮಾಡ್ತಾವೋ, ಎಂಥ ಸೆನ್ಸಿಬಲ್ ಫಿಲ್ಮ್ಸ್ ಮಾತಾಡಿ ಬೆಳಿಗ್ಗೆ ಎದ್ದು ಯಾರಾದರೂ ಬಂದ್ಬಿಟ್ಟು ನನಗೆ ವೀರಮದಕರಿ ಹೇಳಿದ್ರು ಅನ್ಕೊಳ್ಳೋಣ, ಏನ್ರಿ ಹೊಡೆದಾಟ ಸಿನಿಮಾಗಳು, ಸೊ ಸೆನ್ಸಿಬಲ್ ಫಿಲ್ಮ್ ಮಾಡಿ ಅಂತೇಳಿ. Sir, I tell you sir, you should be lucky to be in a very good mind set. ನಿಮ್ಗಳಿಗೆಲ್ಲ ಕತೆ ಹೇಳೋರಿಗೆಲ್ಲ ನಮಗೇನೆ, ಯಾಕಂದರೆ ಆ ಮೂಡಲ್ಲಿ ಸಮ್ಟೈಮ್ಸ್ ಏನೇನೋ ಒಪ್ಕೊಂಡ್ಬಿಟ್ಟಿರ್ತೀವಿ, ಒಪ್ಪಬೇಕಾಗಿರೋದು ಬಿಟ್ಟಿರ್ತೀವಿ. See, this is how one film another person ಅದೆಲ್ಲ ಹಿಟ್ ಆಗ್ತದೆ. ಯಾರಿಗೂ ಹೋಗ್ಬೇಕಾಗಿರೋ ನಮಗೆ ಬಂದಿರುತ್ತೆ. Was in a mood for a simple film that ಯಾರೋ ಒಬ್ಬ ಇನ್ನೊಬ್ಬರು ವ್ಯಕ್ತಿ ಬಂದ್ಬಿಟ್ಟು ಸರ್ ತುಂಬ ದೊಡ್ಡ ಸಿನಿಮಾ ಒಂದು ಪ್ರಪಂಚ ಹಾಗೆ, because already Billa Ranga sir ಮಾಡಿದ್ವಿ. ಬಿಲ್ಲಾರಂಗ ಆದ್ಮೇಲೆ ಒಂದು ಎರಡು ಸಿನಿಮಾ ಡಿಸ್ಕಷನ್ ಮಾಡಿ ಅದು ದೊಡ್ಡದು. So I wanted to go do a film as simple like what I used to do some 5-6 years back ಅನ್ಕೊಳ್ಳೋಣ, like a Hebbuli, Ranna, Pailwaan, something like that I'm talking. ಹೋಗ್ಬಿಟ್ಟು ಬರೋದಷ್ಟು ಇವತ್ತಿನ ಕತೆ. ಅಂಥ ಟೈಮಲ್ಲಿ ಇದು ಬಂತು. And for some reason I really like the momentum, speed, ನಾನು ಹೇಳ್ದ ಹಾಗೆ purpose of the film, I like it.
ಲಾಸ್ಟ್ ಕ್ವಶನ್, ನಿಮ್ಮ ಪ್ರಕಾರ ಎಂಟರ್ಟೈನ್ಮೆಂಟ್ ಸಿನಿಮಾದಲ್ಲಿ ಆಕ್ಷನ್ ಇರಬೇಕಾ, ಕಂಟೆಂಟ್ ಇರಬೇಕಾ?
ಎಂಟರ್ಟೈನ್ಮೆಂಟ್ ಇರ್ಬೇಕು ಸರ್. ಹೌದು, entertainment can be every form. ಇವಾಗ it depends, correct. ಈಗ ರಾತ್ರಿ ಹೊತ್ತು ನಾನು ನಿಮಗೆ ಪಾರ್ಟಿ ಕರೆದು ಕಾಫಿ ಕೊಟ್ಟರೆ ಹೆಂಗಿರುತ್ತೆ? ಹಾಗಂತ ನೀವು ಕಾಫಿ ಪ್ರಿಯರ್ ಅಂದ್ಕೊಳ್ಳೋಣ. ಕೊಡೋದು ಕೊಡಬೇಕಲ್ಲ, ಕೊಡೋ ಟೈಮಲ್ಲಿ ಕೊಡಬೇಕಲ್ಲ, ಹೌದಾ ಇಲ್ಲೋ? ಹಾಗೆ entertainment is got no particulars, it's got no particulars, it is entertaining, that's all.
Thank you sir.
Hi sir, Sujay ಅಂತ ಸರ್.
ಆಯ್ತು ಸರ್.
ಆ್ಯಕ್ಚುಲಿ ನೀವು "you are ready for a simple film" ಅಂತ ಹೇಳಿದ್ರಿ.